ಶ್ರೀ ಕನ್ಯಾನ ಸದಾಶಿವ ಶೆಟ್ಟಿ ಸೇವಾ ಬಳಗ ಕೇಂದ್ರೀಯ ಸಮಿತಿ ವತಿಯಿಂದ ಮೀಂಜ ಬಂಟರ ಸಂಘದ ಮೈದಾನದಲ್ಲಿ ಮಹಾದಾನಿ ಕನ್ಯಾನ ಸದಾಶಿವ ಶೆಟ್ಟಿಯವರ ಅಭಿನಂದನಾ ಸಮಾರಂಭ ನಡೆಯಿತು. ಕಾರ್ಯಕ್ರಮದಲ್ಲಿ ಜಾಗತಿಕ ಬಂಟರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಐಕಳ ಹರೀಶ್ ಶೆಟ್ಟಿ ಅವರು ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡುತ್ತಾ, ಕನ್ಯಾನ ಅವರು ಜಾಗತಿಕ ಬಂಟರ ಸಂಘದ ದೇವರು, ಅವರ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನಮ್ಮ ಯೋಗ. ಕನ್ಯಾನ ಸದಾಶಿವ ಶೆಟ್ಟರ ಕಾರ್ಯಕ್ರಮಕ್ಕೆ ನಾವು ಭೂಮಿ ಅಡಿಯಲ್ಲಿದ್ದರೂ ಅದನ್ನ ಒಡೆದು ಬರುತ್ತೇವೆ. ಮಹಾದಾನಿಯವರ ಹುಟ್ಟೂರ ಸನ್ಮಾನ ಬಹಳ ಸುಂದರವಾಗಿ ಮೂಡಿಬಂದಿದೆ ಎಂದರು. ಕಾರ್ಯಕ್ರಮದಲ್ಲಿ ಕನ್ಯಾನ ಸದಾಶಿವ ಶೆಟ್ಟಿಯವರನ್ನ ನೆರೆದಿರುವ ಗಣ್ಯರ ಸಮ್ಮುಖದಲ್ಲಿ ಅತ್ಯಂತ ವೈಭೋಗದಿಂದ ಸನ್ಮಾನಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಆಂಬ್ಯುಲೆನ್ಸ್, ಶಾಲಾ ವಾಹನ, ವಿವಿಧ ರೋಗಿಗಳಿಗೆ ಆರೋಗ್ಯ ನಿಧಿ, ಶಿಕ್ಷಣ ನೆರವು, ಕೃತಕ ಅಂಗಾಂಗ ನೀಡಲಾಯಿತು. ಈ ಸಂದರ್ಭದಲ್ಲಿ kerala ದ ವಿಧಾನಸಭಾ ಸಭಾಧ್ಯಕ್ಷರಾದ K N Shamsheer, K K Shetty, Karnire Vishwanath Shetty, Patla Satish Shetty, M K M Ashraf, Sanjeeva N Shetty Timbara, Sujatha Sadashiva Shetty, I Subbaiah Rai, Raghuram Shetty Kanyana, Jagadish Shetty Eliana ಮತ್ತು ಇತರರು ಉಪಸ್ಥಿತರಿದ್ದರು.
ಜನ್ಮಸ್ಥಾನ ಅಂದೆ ಪನ್ಪೆ, ಜನ್ಮಸ್ಥಾನ ಒಂತೆ ಅಂಚಿಗೆ ಉಪ್ಪು ಆಂಡ ಇಡೀ ಮಂಜೇಶ್ವರದ ಈ ಏರಿಯಾಡೆ ಉಂಡು ಜನ್ಮಸ್ಥಾನ ಅಲ್ಲ ಮೂಲು ಎನ್ನ ಮಲ್ಲಾಯನ ಜಾಗೆ. ಅಂಚಿನ ಈ ಹುಟ್ಟೂರುಡು ಈತ ಮಲ್ಲೊಂಜಿ ಸನ್ಮಾನ ಕೊರ್ನ ಎನ್ನ ಆತ್ಮೀಯ ಬಂಧುರೆಗ್ ಮಾತೆರೆಗ್ಲ ಈತ ಮಲ್ಲ ಸಂಖ್ಯೆಡ್ ನಿಕ್ಲು ಇಡೀ ನಮ್ಮ ಕಾಸರಗೋಡದ್ದು ನೆರೆಕರೆ ಇದ್ದು ಪೂರ ಬರ್ತದೆ ಸೇರ್ದಾರೆ. ಈತ ಶಾ ದೂರ ದೂರದ್ದು ಬರ್ತದೆ, ಕರ್ನಾಟಕದ್ದೆಲ್ಲ ಪೂರ ಬರ್ತದೆ, ದೂರ ದೂರದ್ದು ಬರ್ತದೆ. ನಿಕ್ಲು ಮಾತ ಸೇರ್ದು ನಿಕ್ಲು ಅಮೂಲ್ಯವಾಯಿನ ಸಮಯನು ಕೊಡ್ತಾರೆ. ಎಂಕ್ ಕೇಂದ್ರ ಬಿಂದು ಆದ ಯಾನ್ ಇತ್ತನ್ಲ ಎಂಕ್ ನಿಕ್ಲು ಮಾತೆಲ್ಲ ಬರ್ತದೆ, ದೂರ ದೂರದ್ದು ಬರ್ತದೆ. ಸಮಯ ಕೊರ್ನೆಕ್ ನಿಕ್ಲೆ ಮಲ್ಲೊಂಜಿ ಧನ್ಯವಾದ. Thank you very much for that. ನಿಕ್ ಮಾತ ಎನ್ಕರೇಜ್ಮೆಂಟ್, ನಿಕ್ಲ್ನ ಮಾತ ಪ್ರೀತಿ ಗೌರವ ಈ ಊರು ಕೊರ್ನ ಇಂಕೊಂಜಿ ಸಂಸ್ಕಾರ ಸಂಸ್ಕಾರವು ಎನ್ನ ಪೊಪ್ಪಲ ಅಮ್ಮೆರ ಅಮ್ಮಲ ಪೊಪ್ಪಲ ಇನ್ನಿತ್ತ ದಿನ ಅಕಲ್ನ ವರ ಮದ್ ಯಾನ್ ಮಧ್ಯಾಹ್ನ ಪೋದು ಅಕಲ್ನ ಸ್ಮಾರಕದ ಅಡೆ ಪೋದು ಕೈ ಮುಗಿದು ಬತ್ತೆ. ನಿಕ್ಲೇ ಕಾರಣ, ನಿಕ್ ಅಕ್ಕಲ್ನ ಕಾರಣ. ಅಕ್ಕಲು ಎಲ್ಲೇ ದಿಂಚಿ ಜನ ಜನ್ಮ ಕೊರ್ದು ಅಪ್ಪೆಮ್ಮನ ಬಂಡ ಆ ಇಂಪಾರ್ಟೆನ್ಸ್ ನಮಗೆ ಇತ್ತೆ ಗೊತ್ತಾಪುಂಡು. ಜನ್ಮ ಕೊರ್ದು ಕಠಿಣ ಪರಿಸ್ಥಿತಿ ಇಲ್ಲ, ಹಳ್ಳಿದ ಇನ್ಕಮ್ ಇಜ್ಜಿನ್ಲ ವಿದ್ಯಾಭ್ಯಾಸ ಕೊರ್ದು ಭಂಗ ಬರ್ತದೆ, ನಮ್ಮನ್ನು ತಾಂಕದು ಇಂದು ಮಲ್ತದೆ ಈಚಿನ ಇನಿ ಈ ಸ್ಟೇಜಿಗೆ ನಾವು ಬರೆಯರಿಚನ್. So it is all because of sacrifice of my mother and father.
ಇನಿ ಹುಟ್ಟೂರ್ದಗಳು ಮಾತ ಕೂರ್ದು ಕಡೆ ಕಂಡಲ ಬಾರಿ ಶೋಕದ ಸನ್ಮಾನ ಮಲ್ತಾರೆ. ಐಕ್ ಪೂರ ಅಭಿಮಾನಿಲೆ ಊರ್ದಕಲಿಗೆ ಮಾತೆರಲ್ಲ ಯಾನ್ ಸುರುಕು ಅಭಿನಂದನೆ ಸಲ್ಲಿಸ. ಕಾರ್ತಿಕ್ ಆಡು, ನಾರಾಯಣ ನಾಯ್ಕ ಮಲ್ಲ.